ಸಾಹೇಬ್ರು ಯಾರು?
ಈಗಾಗಲೇ ಚುನಾವಣೆ ಮತದಾನ ನಡೀತಾ ಇದೆ. ಶೇಕಡ ಮೂವತ್ತರಷ್ಟು ಮತದಾನ ಆಗಿದೆ ಅಂತ ಸುದ್ದಿ ಬಂದಿದೆ. ನಾನು ಮತ್ತು ನಮ್ಮ ಶಾಸಕರು ಕೆಲವು ಮಟ್ಟಿಗೆ ಇಲ್ಲಿ ವಿಸಿಟ್ ಮಾಡ್ತಕ್ಕಂಥ ಕಾರ್ಯಕ್ರಮ. ಜನತೆ ಇವತ್ತೇನು ನಮ್ಮ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಇದ್ದಾರೆ, ಅವರನ್ನ ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ ಹಾಕ್ತಾ ಇದ್ದಾರೆ. ಯಾವುದೇ ಅನುಮಾನ ಇಲ್ಲ, ನಮ್ಮ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಅಪಪ್ರಚಾರಗಳ ನಡುವೆ ಕೂಡ ಜನರು ತುಂಬಾ ಬುದ್ಧಿವಂತರಿದ್ದಾರೆ, ಮತದಾರರು ಬುದ್ಧಿವಂತರಿದ್ದಾರೆ, ಆಲೋಚನಾ ಶಕ್ತಿ ನಮಗೆ ಎಲ್ಲ ಹಾಗೆ ಗೆದ್ದೇ ಗೆಲ್ತಾರೆ. ಮಾನ್ಯ ಮೋದಿಯವರು ಪ್ರಧಾನಿಯಾಗೋದಕ್ಕೆ ನಮ್ಮ ಕ್ಷೇತ್ರದ ಸಂಸದರ ಕಾಣಿಕೆ ಕೂಡ ಅದರಲ್ಲಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸರ್, ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಮತದಾನ ನಡೀತಿದೆ?
ಅಲ್ಲ, ಎಲ್ಲ ಕಡೆನೂ ಕೂಡ ಚೆನ್ನಾಗಿದೆ ಮತದಾನ. ಅದರಲ್ಲೂ ಕೂಡ ಹಿಂದೆಂದಿಗಿಂತಲೂ ಕೂಡ ಶೇಕಡವಾರು ಈ ಬಾರಿ ಜಾಸ್ತಿ ಮತದಾನ ಆಗುತ್ತೆ ಅಂತಕ್ಕಂಥ ಮುನ್ಸೂಚನೆ ಇದೆ. ಯಾಕೆಂದ್ರೆ ಜನಗಳಿಗೆಲ್ಲರೂ ಕೂಡ ಆ, ಹೆಚ್ಚು ಮತದಾನವನ್ನು ಮಾಡಬೇಕು, ದೇಶಕ್ಕೆ ಉತ್ತಮ ಒಬ್ಬ ನಾಯಕನ ಕೊಡಬೇಕು ಅಂತಕ್ಕಂಥ ಮನಸ್ಥಿತಿ ಇದೆ. ಹಾಗಾಗಿ ಪರ್ಸೆಂಟೇಜ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಎನ್ ಡಿ ಎ ಅಭ್ಯರ್ಥಿ ಆದ ಪ್ರಜ್ವಲ್ ರೇವಣ್ಣಗೆ ಅತಿ ಹೆಚ್ಚಿನ ಮತಗಳು ಈ ಭಾಗದಲ್ಲೂ ಕೂಡ ಬರ್ತವೆ. ಖಂಡಿತವಾಗಿ ಕೂಡ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಗೆಲ್ಲಬೇಕು ಅಂತಕ್ಕಂಥ ಎನ್ ಡಿ ಎ ಇಚ್ಛೆ ಇದೆ. ನೂರಕ್ಕೆ ನೂರು ನಾವು ಗೆಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಪ್ರಭಾವ ಬೀಳುತ್ತೆ ಈ ಚುನಾವಣೆ?
ಅಲ್ಲ, ಇದು ದೇಶದ ಚುನಾವಣೆ ಇರೋದ್ರಿಂದ ಜನ ಯಾರು ದಡ್ಡರಲ್ಲ, ಎಲ್ಲ ತುಂಬಾ ಪ್ರಜ್ಞಾವಂತರಿದ್ದಾರೆ. ದೇಶದ ಚುನಾವಣೆ ಇರೋದ್ರಿಂದ ಆ, ಯಾವುದೇ ಭಾಗ್ಯಗಳು ಕೂಡ ವರ್ಕೌಟ್ ಆಗಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಯಾವ ಭಾಗ್ಯಗಳನ್ನು ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡಿಲ್ಲ. ಕೆಲವೊಬ್ಬರಿಗೆ ಆ, ಭಾಗ್ಯಲಕ್ಷ್ಮಿ ಬಂದಿದೆ, ಕೆಲವೊಬ್ರಿಗೆ ಬಂದಿಲ್ಲ. ಇಲ್ಲಿ ಎಲ್ಲದ್ರ ಮೇಲೂ ಕೂಡ ರೇಟ್ನ ತುಂಬಾ ಜಾಸ್ತಿ ಮಾಡಿದ್ದಾರೆ. ಬಡವ್ರ ಮೇಲೆ ಎಲ್ಲ ಸ್ಟಾಂಪ್ ಪೇಪರಿಂದ ಹಿಡಿದು ಎಲೆಕ್ಟ್ರಿಕ್ ಬಿಲ್ಲಿಂದ ಹಿಡಿದು ಎಲ್ಲವೂ ಕೂಡ ಒನ್ ಇಷ್ಟು ಟೂ ಆಗಿದೆ. ಸೊ ಹಂಗಾಗಿ ಜನ ಎಲ್ಲ ಪ್ರಜ್ಞಾವಂತರಿದ್ದಾರೆ. ಅದರಲ್ಲೂ ಕೂಡ ಮದ್ಯಪಾನದ ಮೇಲೆ ಅಂತೂ ವಿಪರೀತ ಆಗಿದ್ದಾರೆ, ಬಡವರು ಸುಲಿಗೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಖಂಡಿತವಾಗಲೂ ಕೂಡ ಜನಗಳು ಪ್ರಜ್ಞಾವಂತರಿದ್ದಾರೆ, ಉತ್ತಮ ಫಲಿತಾಂಶ ಬರುತ್ತೆ. ನೂರಕ್ಕೆ ನೂರು ಎನ್ ಡಿ ಅಭ್ಯರ್ಥಿ ಗೆಲ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಎಲ್ಲ ಒಂದು ಕಡೆ ಪ್ರಜ್ವಲ್ ಅವರಿಗೆ ಅಪಪ್ರಚಾರಗಳು ನಡೀತಾ ಇದೆ.
ಸರ್, ಇದು ಚುನಾವಣೆ ಹತ್ತಿರ ಬಂದಂತೆ ವ್ಯವಸ್ಥಿತವಾದಂಥ ಉದ್ದೇಶಪೂರ್ವಕವಾದಂಥ ಪ್ರಯತ್ನ ಇದೆ. ಆ ಪ್ರಯತ್ನದಲ್ಲಿ ಅವರು ವಿಫಲ ಆಗ್ತಾರೆ. ಆ ಥರದ್ದಿದ್ರೆ ಮೊದಲಿಂದ ಹೇಳ್ಬೋದಿತ್ತು. ಚುನಾವಣೆ ದಿನಾಂಕ ಒಂದು ಎರಡು ದಿನ ಇದ್ದಾಗೇನೆ ಯಾಕೆ ಈ ಇಶ್ಯೂ ಹೊರಗಡೆ ಬಂತು? ಆದ್ದರಿಂದ ಇದು ಉದ್ದೇಶಪೂರ್ವಕ ಇದೆ, ಯಾವುದೇ ಹುರುಳಿಲ್ಲ, ಎಲ್ಲ ಅಪಪ್ರಚಾರ. ದಯಮಾಡಿ ನಮ್ಮ ಮಾನ್ಯ ಜನತೆ ನಮ್ಮ ಮೈತ್ರಿ ಅಭ್ಯರ್ಥಿ ಆಶೀರ್ವಾದ ಮಾಡಬೇಕು ಅಂತ ನಾನು ಮತ್ತು ನಮ್ಮ ಮಾನ್ಯ ಶಾಸಕರು ನಮ್ಮ ಮನವಿ.